ಈಗ ಹೆಂಗ್ ಹೆಂಗ್ ಹೋಗ್ಬೇಕು ರೋಡ್ ಹೆಂಗೆ ಇದು ಮಾಡಿ ಇಂಜಿನಿಯರ್ ಜೊತೆ ಅವರು ವಿಸಿಟ್ ಮಾಡ್ತಾರೆ, ಏನ್ ಪರಿಹಾರ ಮಾಡಿ.
కానూను
మున్సిపాలిటీకి మోసం చేసేలే, కొంచెం చాలా చేసినాను మాకు.
ಅಂತ నేను వీడియో తీపిస్తాను. ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ರೆಡಿ. దానికి రెడీ సార్ మేము. దీని చేతికి అది అండి మాకు అది కట్టండి కట్ట
ಎಲ್ಲ ಮಾಡ್ತಾ ಇದ್ದೀವಿ. ಅದನ್ನ ನೀವು ನೆನಪಿನಲ್ಲಿ ಇಟ್ಕೊಂಡು ನಮ್ಮ ಶಾಸಕ
ಅಂಗಡಿ ಇದೆ, ಬಡವರು ಅವರು ಬದುಕೊಳ್ಳಿ ಸರ್, ಕೊಡ್ಲಿ ಸರ್. ಸುಮ್ಮನೆ ಇದೆ ಹದಿನೈದು ವರ್ಷದಿಂದ, ಹದಿನೈದು ವರ್ಷ ಸುಮ್ಮನೆ ಇದೆ.
ಸ್ಟಾರ್ಟಿಂಗ್ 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 ಎಲ್ಲ ಹರಾಜ್ ಮಾಡಿದ್ರು.
ಸುಮಾರು ಅಂಗಡಿಗಳು ಬಿಟ್ಟು ಹೋಗಿದ್ದಾರೆ ಈ ತರ.
ಇದನ್ನ ಹರಾಜ್ ಮಾಡಿದಾಗ ಒಬ್ಬೊಬ್ರು ಐದ್ ಸಾವಿರ ಹತ್ತು ಸಾವಿರ ಕೂಗ್ಬಿಟ್ಟು.
ತಿಂಡಿ ಅಂತಾರೆ ಇಲ್ಲ ಸರ್. ಈಗ ಮೊನ್ನೆ ಅದ್ ಏನಕ್ಕೆ
ಸೇರ್ಕೊಡ್ರಿ ಇಲ್ಲಿ
ಇವ್డు అట్లయితే ఇప్పుడు వాళ్ళు ఆపదట్లు ఐదు వేలు అంటే అది పెద్దది
ಅಣ್ಣ.
సడన్ గా ఇవిడు ఎత్తే వాళ్ళకి అంత బాధ అవుతుంది.
అన్న. నేను పాపము నేను సంత మార్కెట్ విಚಾರ నాకేం నగరసభ ವಿಚಾರಕ್ಕೆ ನಾನು ಆ ಕಡೆ ಹೋಗಿ ಮಾತಾಡ್ಕೋಬಹುದು.
ಸೈಲೆಂಟ್ ಆಗಿರ್ರಿ.
ಹಾ,
ನಮ್ದು ಮನವಿ ಏನಂದ್ರೆ, ನಾವು ಇಲ್ಲಿ ಮೂವತ್ತೈದು ವರ್ಷದಿಂದ ನಾವು ಇಲ್ಲಿ ಜೀವನ ಮಾಡ್ಕೊಂಡ್ ಬರ್ತಾ ಇದೀವಿ. ಏನಿದೆ ನಿಮ್ದು ಅನಾನ್ಸು ಏನಿದೆ ಎಲ್ಲ ಮಾಡ್ರಿ. ಇನ್ನೂ ಸ್ವಲ್ಪ ಬೇಕಾ ನಿಮ್ಗೆ? ಇನ್ನೂ ಸ್ವಲ್ಪ ಜಾಸ್ತಿನೂ ಮಾಡ್ರಿ, ಅದಕ್ಕೂ ನಾವು ಒಪ್ಕೊಂತೀವಿ. ನೀವು ಏನಕ್ಕೆ ಹೇಳ್ತೀರೋ ಅದಕ್ಕೆಲ್ಲ ಒಪ್ಕೊಂತೀವಿ.
ಎರಡು ಒಂದೇ ದಿನ ಹಾಕಿತ್ತು. ಸೊ ನಮಗೆ ಬಡ್ಜೆಟ್ ಬೇಗ ನಾವು ಸರ್ಕಾರಕ್ಕೆ ಕಳಿಸ್ಬೇಕಾಗಿತ್ತು, ಅದಕ್ಕೆ ಬಡ್ಜೆಟ್ ಹರಾಜು ಏನೋ ಹದಿನಾರನೇ ತಾರೀಕು ಏನೋ ಹಾಕಿದ್ರೆ ನಾನು ಹೇಳಿದೆ ಯಾಕೆ ಹದಿನಾರು. ಈಗ ಕ್ವಶನ್ ಏನು ಅಂದ್ರೆ, ವರ್ತಕರದು ಸಮಸ್ಯೆ ಏನು ಅಂದ್ರೆ ಸರ್, ಈಗ ಮೂರು ಸಾವಿರ ರೂಪಾಯಿ ಒಂದು ಅಂಗಡಿಗೆ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ. ಆ ಮೂರು ಸಾವಿರದ ಮೇಲೆ ಇನ್ನೊಂದು ಐದು ಪರ್ಸೆಂಟ್ ಹಾಕಿ ನಮಗೆ ಕೊಡಿ, ನಾವು ಕಟ್ ಹೇಳಕ್ಕೆ ಆಗಲ್ಲ. ತುಂಬ ಪ್ರಾಮಾಣಿಕರು ಅನ್ನೋದು ಜನರ ಅಭಿಪ್ರಾಯ. ಸೊ ಜನ ಪ್ರಾಮಾಣಿಕರು, ಸಿಕ್ಕಾಪಟ್ಟೆ ಪ್ರಾಮಾಣಿಕರು ಅಂತ ಹೇಳ್ತಾ ಇರೋ ಕಾರಣ ನಾನು ಅವ್ರ ಪ್ರಾಮಾಣಿಕತೆಯನ್ನು ಮೆಚ್ಚಲೇಬೇಕು. ನಾನು ಅವ್ರ ಪ್ರಾಮಾಣಿಕತೆ ಬಗ್ಗೆ ಎರಡು ವರ್ಷದಿಂದ ನನ್ನ ಅಭಿಪ್ರಾಯ ಇದ್ದೇ ಇದೆ. ಸೊ ದಯವಿಟ್ಟು ಪ್ರಾಮಾಣಿಕ ಸದಸ್ಯರಾಗಿರೋದ್ರಿಂದ ದಯವಿಟ್ಟು ಸದಸ್ಯರು ಯಾರೇ ಹಾಕ್ಲಿಕ್ಕೆ ಹರಾಜಿಗೆ ಹಾಕಿಸ್ಬೇಡಿ ಸರ್. ದಯವಿಟ್ಟು ಹಾಕ್ಸಿದ್ರೆ ನಾನೂ ಮಾಹಿತಿ ಕಲೆ ಹಾಕ್ತೀನಿ, ನೀವು ಮಾಹಿತಿ ಕಲೆ ಹಾಕಿ ಜನರ ಮುಂದೆ ಇಟ್ಟುಬಿಡಿ. ದಯವಿಟ್ಟು ಮಾಧ್ಯಮದವ್ರ ಸಹಕಾರ ಕೇಳ್ತೀನಿ. ಈ ಹರಾಜಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ, ಅವರ ಹಿನ್ನೆಲೆ ಏನು, ಇದೊಂದು ಡೀಟೇಲ್ಸ್ ತಗೊಳ್ಳಿ. ನಿಜವಾದ ಬಡವ್ರಿಗೆ ಸಿಕ್ಕಿದ್ರೆ ತಪ್ಪೇನಿಲ್ಲ. ಅದು ಮೋಸ್ಟ್ಲಿ ಕೆಲವ್ರು ಕೆಲವ್ರಂತೆ, ನಾನು ಎಲ್ಲರೂ ಪಾಪ ಸದಸ್ಯರು ತುಂಬ ಒಳ್ಳೆಯವರಿದ್ದಾರೆ ಸಿಕ್ಕಾಬಟ್ಟೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಜನರ ಕಷ್ಟ ಕೇಳಿ ಚರಂಡಿಗಳನ್ನ ಕ್ಲೀನ್ ಮಾಡಿಸಿ ಲೈಟ್ ಹಾಕ್ಸಿ ಅವ್ರ ಪಾಪ ಭಾಳ ಸುಸ್ತಾಗ್ತಿದ್ದಾರೆ. ನಮ್ಮ ಕ್ವಶನ್ ಏನು ಅಂದರೆ, ವರ್ತಕರದು ಸಮಸ್ಯೆ ಏನು ಅಂದರೆ ಸರ್, ಈಗ ಮೂರು ಸಾವಿರ ರೂಪಾಯಿ ಒಂದು ಅಂಗಡಿಗೆ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ. ಆ ಮೂರು ಸಾವಿರದ ಮೇಲೆ ಇನ್ನೊಂದು ಐದು ಪರ್ಸೆಂಟ್ ಹಾಕಿ ನಮಗೆ ಕೊಡಿ, ನಾವು ಕಟ್ತೀವಿ ಅನ್ನೋದು ವರ್ತಕರ ವಾದ. ಆದರೆ ವರ್ತಕರೇನು ಹೇಳ್ತಾರೆ ಸರ್, ಬಹಿರಂಗ ಹರಾಜಿಗೆ ಹೋಗ್ಬಿಟ್ರೆ ರಾಜಸ್ಥಾನವರು, ಗುಜರಾತ್ ಅವರು, ಬೇರೆ ಸ್ಟೇಟ್ ಅವ್ರು ಬಂದ್ಬಿಟ್ಟು ಹದಿನೈದು ಇಪ್ಪತ್ತು ಸಾವಿರ ಕೂಗ್ಬಿಡ್ತಾರೆ, ನಮ್ಮ ಸ್ಟೇಟ್ ಅವರು ಸ್ಥಳೀಯರು ಕೂಗಿದ್ರೆ ಸಮಸ್ಯೆ ಇಲ್ಲ. ಕೂಗ್ಬಿಟ್ಟು ಏನ್ ಮಾಡ್ತಾರೆ, ಒಂದೋ ಎರಡೋ ತಿಂಗಳು ನಡೆಸ್ತಾರೆ, ಆ ಬಾಡಿಗೆ ಕಟ್ಟಕ್ಕಾಗಲ್ಲ, ಅಡ್ವಾನ್ಸ್ ಬೇರೆ ಕಡಿಮೆ ಇರುತ್ತೆ, ಒಂದು ಐವತ್ತು ಸಾವಿರ ಇರುತ್ತೆ, ಬಿಟ್ಟು ಬಿಟ್ಟು ಖಾಲಿ ಮಾಡಿ ಹೊಲ್ಟೋಗ್ತಾರೆ. ಆವಾಗ ನಗರಸಭೆಗೆ ಲಾಸ್ ಅಲ್ವಾ? ಈಗ ಹರಾಜಿಗೆ ಒಂದು ಅಂಗಡಿ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಹೋದ್ರೆ welcome ಅಲ್ವಾ? ನಗರಸಭೆಗೆ ಆದಾಯ ಬರೋದನ್ನ ಯಾರು ತಡೀತಾರೆ? ನಮಗೂ ಈಗ ನೋಡಿ, ಹಳ್ಳಿ ವಾರ್ಡ್ಗೆ ಹೋದಾಗ ಆದಾಯ ಇರಬೇಕು, ನಾನು ಅಷ್ಟೇ ಆದಾಯ ಬರಲೇಬೇಕು ಅಂತ. ಅವ್ರ ವಾದ ಏನಂದ್ರೆ, ಅವ್ರು ತೆಗೆದುಕೊಂಡವ್ರು ಎಲ್ಲಾದರೂ ವಾಪಸ್ ಇದಾಗ್ಬಿಟ್ರೆ ಸಮಸ್ಯೆ ಆಗುತ್ತೆ ಅನ್ನೋದು. ಈ ನಗರಸಭೆಗೆ ಯು ಜಿ ಡಿಗೆ ಮೂವತ್ತು ಕೋಟಿ ತಂದಿದ್ದೀನ ಇಲ್ವಾ ನಾನು? ಯು ಜಿ ಡಿಗೆ ಮೂವತ್ತು ಕೋಟಿ ನನ್ನ ಸರ್ಕಾರ, ನನ್ನ U D minister Byrathi Suresh ಅಣ್ಣ ಅವರು ಮೂವತ್ತು ಕೋಟಿ ರೂಪಾಯಿ ಯು ಜಿ ಡಿ ಕೊಟ್ಟಿದ್ದಾರೆ. ಟೌನಿಗೆ ಎಪ್ಪತ್ತೈದು ಕೋಟಿ ಬೇಕು ಅಂತ ಮನವಿ ಸಲ್ಲಿಸಿದ್ವಿ. ಪ್ರಾರಂಭದಲ್ಲೇ ಮೂವತ್ತು ಕೋಟಿ ರೂಪಾಯಿ ನನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಯು ಡಿ ಮಿನಿಸ್ಟರ್ ಸುರೇಶ್ ಅಣ್ಣ ಅವರು ಶಾಸಕ ನಾನಾಗಿದ್ದಾಗ ಮೂವತ್ತು ಕೋಟಿ ತಂದು ಈಗಾಗಲೇ ಲೈನ್ನ ಎಸ್ಟಿ ಎಸ್ಟಿಮೇಟ್ ಮಾಡಿ ಅಲ್ಲಿ ಎಸ್ ಟಿ ಪಿ ಪ್ಲ್ಯಾಂಟು, ಆ ಕಡೆ ಕೆರೆ ಪಕ್ಕದಲ್ಲಿ ಎಸ್ ಟಿ ಪಿ ಪ್ಲ್ಯಾಂಟ್ಗೆ ಜಾಗ ಹುಡುಕ್ತಾ ಇದ್ದೀವಿ. ಈಗಾಗಲೇ ಮೂವತ್ತು ಕೋಟಿ ನಾನು ತಂದಿದ್ದೀನಿ. ಇದು ನಗರಕ್ಕೆ ಪ್ರದೀಪ್ ಈಶ್ವರ್ ತಂದಿರುವ ಅರ ಇದು. ಅದು ಇನ್ನೂ ಪತ್ರ ಬೇಕು ಅಂದರೆ ನಿಮಗೆ ವ್ಯಾಟ್ಸಪ್ಗೆ ನಿಮಗೆ ರಿಲೀಸ್ ಮಾಡ್ತೀನಿ. ಅದು ಕೆಲಸ ಸ್ಟಾರ್ಟ್ ಆಗ್ತಿದೆ, ಈಗ ಲೈನ್ ಎಸ್ಟಿಮೇಟ್ ಮಾಡ್ತಿದ್ದಾರೆ. ಎಸ್ ಟಿ ಪಿ ಪ್ಲಾಂಟ್ ಹೈಟಲ್ಲಿ ಇಡಬೇಕು, ಅದನ್ನೆಲ್ಲ ಚರ್ಚೆ ನಡೀತಿದೆ, ಅದು ಮಾಡ್ತೀವಿ. ಮೂವತ್ತು ಕೋಟಿ ನಾನೇ ತಂದಿರೋದು, ನಾನೇ ಆರ್ಡರ್ ಮಾಡ್ತಿರೋದು. ಈಗ ಮೂವತ್ತು ಕೋಟಿ ಟೌನ್ಗೆ ತಂದು ಕೊಟ್ಟಿದ್ದೀನಲ್ಲ, ಈಗ ಅದು ಕೆಲಸ ಇನ್ನೇನು ಒನ್ ಮಂತಲ್ಲ ಟೂ ಮಂತ್ಸಲ್ಲ ಸ್ಟಾರ್ಟ್ ಆಗುತ್ತೆ. ಲೈನ್ ಐಡೆಂಟಿಫೈ ಮಾಡ್ತಿದ್ದಾರೆ.